ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ಭಾರತದಲ್ಲಿ ದಿನೇ ದಿನೇ ಹೆಚ್ಚು ಕಡಿಮೆಯಾಗುತ್ತಿರುವ ಚಿನ್ನ ಮತ್ತು ಬೆಳ್ಳಿಯ ದರದ ಬಗ್ಗೆ ಮಾತನಾಡುತ್ತೇವೆ. ಸ್ನೇಹಿತರೆ, ಪ್ರತಿದಿನ ನಾವು ಚಿನ್ನ ಮತ್ತು ಬೆಳ್ಳಿಯ ನಿಖರ ಮಾಹಿತಿಯನ್ನು ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ತೇವೆ. ಅದಕ್ಕಾಗಿ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತೇಳಿ ಕೇಳ್ಕೊತೇವೆ. ಸ್ನೇಹಿತರೆ, ಇವತ್ತು ದಿನಾಂಕ 5 ನವೆಂಬರ್ 2025. ಇಂದಿನ ಚಿನ್ನದ ಬೆಲೆಯನ್ನು ನೋಡ್ತಾ ಹೋದಂತೆ 24 ಕ್ಯಾರೆಟ್ ಚಿನ್ನಕ್ಕೆ 10 ಗ್ರಾಮ್ನ ಲೆಕ್ಕದಲ್ಲಿ 1,30,150 ರೂಪಾಯಿಗಳು. ಅದೇ ರೀತಿ 22 ಕ್ಯಾರೆಟ್ನ ಚಿನ್ನದ ಬೆಲೆ 1,19,304 ರೂಪಾಯಿ. ಇದು 10 ಗ್ರಾಮ್ ಚಿನ್ನದ ನಿಖರವಾದ ಬೆಲೆ. ಇನ್ನು ನಾವು ಭಾರತದ ಕೆಲವು ನಿರ್ದಿಷ್ಟವಾದಂತಹ ಪ್ರದೇಶಗಳಲ್ಲಿರುವಂಥ ಚಿನ್ನದ ಬೆಲೆಯನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಚೆನ್ನೈನಲ್ಲಿ 1,17,059 ರೂಪಾಯಿ. ಇನ್ನು ದೆಹಲಿಯಲ್ಲಿ ನೋಡ್ತಾ ಹೋದಂತೆ 1,19,304 ರೂಪಾಯಿ. ಬೆಂಗಳೂರಿನಲ್ಲಿ 1,17,059 ರೂಪಾಯಿ. ಕಲ್ಕತ್ತಾದಲ್ಲಿ 1,17,059 ರೂಪಾಯಿ. ಹೈದರಾಬಾದಿನಲ್ಲಿ 1,17,059 ರೂಪಾಯಿ. ಪುಣೆ ಒಳಗೆ 1,13,351 ರೂಪಾಯಿ. ಇದು ನಮ್ಮ ದೇಶದಲ್ಲಿ ಇರುವಂಥ ಕೆಲವು ಪ್ರದೇಶಗಳಲ್ಲಿರುವಂಥ ಚಿನ್ನದ ನಿಖರವಾದಂಥ ಬೆಲೆ. ಇವತ್ತಿನ ನಾವು ಬೆಳ್ಳಿಯ ಬೆಲೆಯನ್ನು ನೋಡ್ತಾ ಹೋದರೆ 1 ಕೆಜಿಯ ಬೆಳ್ಳಿಗೆ 1,65,000 ರೂಪಾಯಿ. ಇದು ಇಂದಿನ ಚಿನ್ನ ಮತ್ತು ಬೆಳ್ಳಿಯ ನಿಖರವಾದ ಬೆಲೆ. ಮತ್ತು ಇಂಥ ದಿನನಿತ್ಯದ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯ ವಿಡಿಯೋಗಳಿಗಾಗಿ ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನಾಳಿನ ಚಿನ್ನದ ಬೆಲೆ ಮತ್ತು ಬೆಳ್ಳಿಯ ಬೆಲೆ ತಿಳಿದುಕೊಳ್ಳುವವರಿಗೂ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.